ಸ್ವಾಗತವನ್ನು ಕೋರ್ತೇನೆ. ನಾರಾಯಣ ಸ್ವಾಮೀಜಿಯವರು, ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿಗಳು, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ IN ಬಸವೇಗೌಡರು.
ರೈತರ ಮಾತು ಬೆಲೆನೇ ಕೊಡ್ತದೆ ಕಿತ್ಕೊಂಡ್ರಿ ಅದನ್ನ.
ರೈತರ ಆಸ್ತಿಗಳನ್ನ ಏನು ವಕ್ಫ್ ಬೋರ್ಡ್ನವರು ಯಾವುದೇ ಒಂದು
ಈಗ ಒಬ್ಬ ರೈತ ಒಂದು TC ತಯಾರು ಮಾಡ್ಕೋಬೇಕು, ಹಾಕ್ಸ್ಕೋಬೇಕು ಅಂತಂದ್ರೆ ಗರಿಷ್ಠ 1 ಲಕ್ಷ, ಗರಿಷ್ಠ 5-6 ಲಕ್ಷ ಖರ್ಚಾಗ್ತಾ ಇದೆ.
ಅವ್ರ ಗಮನಕ್ಕೆ ಬಾರದೆ ವಕ್ಫ್ ಬೋರ್ಡ್ಗೆ ಸೇರಿದೆ ಅಂತ ಪಾಣಿಗಳಲ್ಲಿ ನಮೂದು ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅದೇ ರೀತಿ ರೈತ ಮಕ್ಕಳಿಗೆ ಏನಿತ್ತು?
ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಲಕ್ಷಾಂತರ ಎಕರೆ ಏನು ಕಾಂಗ್ರೆಸ್ 10,000 ಕೋಟಿಯನ್ನ ಏನೋ ಒಂದು ಸಮುದಾಯಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನ ರೈತರನ್ನ ಆಸ್ತಿಗಳನ್ನ ಕಿತ್ತು ಅವ್ರಿಗೆ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿ ನಿಧಿ ಇತ್ತು. ಅಲ್ಲ ಸ್ವಾಮಿ, ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿನ ಕಿತ್ಕೊತಾ ಇದ್ರಲ್ಲ ನೀವು. ಅದೇ ರೀತಿ ಬಿತ್ತನೆ ಬೀಜಕ್ಕೆ ಕಳೆದ ವರ್ಷ ಏನಾಗಿತ್ತು ನಮ್ಗೆ? ಬರಗಾಲ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಬರಗಾಲ ಅಂತ ಘೋಷಣೆ ಮಾಡಿದ್ರು. ಅಂತದ್ರಲ್ಲಿ ಈ ವರ್ಷ ಪುಕ್ಕಟ್ಟೆ ಬಿತ್ತನೆ ಬೀಜ ಕೊಡ್ಬೇಕಾಯ್ತು.
ಏನು ವಕ್ಫ್ ಮೂಲ ಏನಿತ್ತು, ಯಾರು ದಾನವನ್ನು ಕೊಟ್ಟಂತ ಆಸ್ತಿಗಳನ್ನ ಮಾತ್ರ ಅವರು ಕಾಪಾಡ್ಕೋಬೇಕಾಗಿತ್ತು.
ಬದಲಿಗೆ ಏನ್ ಮಾಡಿದ್ರೆ ನೀವು? ಕೆಜಿಗೆ 25 ರೂಪಾಯಿ ಜಾಸ್ತಿ ಮಾಡಿದ್ರಿ. ಅದ್ರ ಒಂದು ಮೂಟೆ ಬೀಜಕ್ಕೆ 30 ಕೆಜಿ ಮೂಟೆ ಬೀಜಕ್ಕೆ 750 ರೂಪಾಯಿಂದ 1000 ರೂಪಾಯಿ ಜಾಸ್ತಿ ಮಾಡಿದ್ರಿ.
ಆ ಮೂಲವನ್ನು ಬಿಟ್ಟು ಬಲವಂತವಾಗಿ ಇವತ್ತು ರೈತರ ಆಸ್ತಿಗಳನ್ನ ಕಿತ್ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಅನ್ಯಾಯ.
ಅದೇ ರೀತಿ ನೀವು ಡೀಸೆಲ್ ಸಹಾಯಧನ ನಿಲ್ಸಿದ್ರಿ. ಅದೇ ರೀತಿ ನೀವು ಕಂದಾಯ ಇಲಾಖೆಯಲ್ಲಿ ಸಬ್ಸಿಡಿ ಚಾರ್ಜ್ ರೈತರ ಪರವಾಗಿ ಮಾಡಿರ್ತಕ್ಕಂಥ ಕಮ್ಮಿ ಚಾರ್ಜ್ ದುಗ್ಗಣ ತುಗ್ಗಣ ಎಲ್ಲ ಮಾಡ್ತಾ ಹೋದ್ರು.
ಯಾಕೆಂದ್ರೆ ವಂಶ ಪಾರಂಪರ್ಯವಾಗಿ ತಂದೆ, ತಾತ, ಅವರಪ್ಪ, ಹೀಗೆ ವಂಶ ಪಾರಂಪರ್ಯ ಬಂದಂತ ರೈತರ ಹಕ್ಕನ್ನ ಕಿತ್ಕೊಳ್ಳೋ ಅಂಥದ್ದನ್ನ ಬಹಳ ಅನ್ಯಾಯವಾಗಿ ಇವತ್ತು ಓಟಿಗೋಸ್ಕರ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ.
RTC ಮೇಲೂ ಮುಂದಿನ ನೀವು ಚಾರ್ಜ್ ಮಾಡಿದ್ರಿ. ಮತ್ತೆ ಅದ್ರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಿಗೂ ಕೈ ಹಾಕಿ ರೈತ ಅಂತೇಳಿ ಅದ್ರ ಮೇಲೇನೂ ಜಾಸ್ತಿ ಮಾಡಿದ್ದೀರಿ.
ಇದಕ್ಕೆ ನಮ್ಮ ಧಿಕ್ಕಾರ ಇರಲಿ.
ಇನ್ನು ನೀವು ಮುಟ್ಟಿರೋದಾದ್ರೂ ಏನು?
ಇವರು ಏನು
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ವಸ್ತುವಿನ ಬೆಲೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ.
ನ್ಯಾಷನಲ್ ಕಾಂಗ್ರೆಸ್ ಅಂತ ಏನಿದೆ ಇವತ್ತು, ಅದನ್ನ ನ್ಯಾಷನಲ್ NCA ಅದೇನಿದೆ ಅದನ್ನ ನ್ಯಾಷನಲ್ ಮುಸ್ಲಿಂ ಕಾಂಗ್ರೆಸ್ ಅನ್ನ ಮಾಡಲಿಕ್ಕೆ ಹೊರಟಂತ ಸಿದ್ದರಾಮಯ್ಯನವ್ರಿಗೆ ಅವರು ನಮ್ಮ ಧಿಕ್ಕಾರ ಇರ್ತದೆ.
ಅದ್ರ ಬದಲಿಗೆ ರೈತ ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಹಾಲಿನ ಬೆಲೆ ಏನ್ ಮಾಡಿದ್ರಿ ನೀವು? ಕಮ್ಮಿ ಮಾಡಿದ್ರಿ. ಹಂಗಿದ್ಮೇಲೆ ರೈತ ಕೊಟ್ಟದ್ದೇ ತಪ್ಪಾಯ್ತಾ ನಿಮ್ಗೆ ಬಹುಮತನ? ಅಲ್ಲ ಸ್ವಾಮಿ, ರೈತ ಐತೆ.
ಅವರೊಬ್ಬ ನುರಿತ ರಾಜಕಾರಣಿ, ಬಹಳ ಅನುಭವಿ ರಾಜಕಾರಣಿ.
ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ ಮೇಲೆ ನಮ್ಗೊಂದು ಅನುಮಾನ ಇದೆ. ಏನ್ ಅನುಮಾನ ಅಂತಂದ್ರೆ, ಇಡೀ ದೇಶದಲ್ಲಿ ಒಕ್ಕ ಕಾನೂನು ಇದೆ, ಬರೀ ಕರ್ನಾಟಕ ಮಾತ್ರ ಇದೆಯಾ?
ಅವರು ಈ ಸಮಯದಲ್ಲಿ ಅವರು ಇನ್ನೇನು ರಿಟೈರ್ಡ್ ಆಗುವಂಥ ಸಮಯದಲ್ಲಿ ಇಂಥ ಕೀಳುಮಟ್ಟದ ರಾಜಕಾರಣವನ್ನ ಅವರು ಮಾಡಬಾರ್ದಾಗಿತ್ತು.
ಆದ್ರೆ ಕರ್ನಾಟಕದಲ್ಲಿ ಇಷ್ಟೊಂದು ದೊಡ್ಡ ಭೂ ಅತಿಕ್ರಮಣ ಮಾಡಿದ್ರಲ್ಲ ನೀವು, ರೈತರ ದುಡ್ಡು, ಮಠ ಮಂದಿರ ದುಡ್ಡು, ಶಾಲೆಗಳು ಯಾವಕ್ಕೂ ಬಿಡದೆ ಅತಿಕ್ರಮಣ ಮಾಡಿದ್ರಲ್ಲ, ಏನ್ ಕಾರಣ?
ಅವರು ಮುಂದಿನ ಪೀಳಿಗೆಗೆ ಏನು ಮೆಸೇಜನ್ನು ಕೊಟ್ಟು ಹೋಗ್ತಾರೆ ಅನ್ನೋದು ನಮಗೆ ಇಂಥ ಘೋರ ಅನ್ಯಾಯ ಇದು. ಎಲ್ಲ ರೈತರಿಂದ ಎಲ್ಲವನ್ನು ಅನುಭವಿಸಿ ಈ ರೈತರ ಮಕ್ಕಳನ್ನ ಬೀದಿ ಪಾಲು ಮಾಡುವಂಥ ಇಂಥ ದರಿದ್ರದ ಕೆಲಸಕ್ಕೆ ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಕೈ ಹಾಕಬಾರ್ದು ಅನ್ನೋದು ನಮ್ಮ ವಾದ.
ನಿಮ್ಮ ಮೇಲೆ ಒಂದು ಸಂಶಯನೂ ಇದೆ. ನಿಮ್ಮ ಮೇಲೆ ಯಾವಾಗ ಮೂಡ ಹಗರಣ ಬಂತು, ಆ ಮೂಡ ಹಗರಣದಿಂದ ನೀವು ಬಚಾವ್ ಆಗ್ಲಿಕ್ಕೆ ಸಲುವಾಗಿ ನೀವು ಇಷ್ಟೊಂದು ವ್ಯವಸ್ಥಿತವಾಗಿ ಈ ಸಂಚನ್ನ ರೂಪಿಸಿದ್ರ.
ಸರ್, ಈಗ ಮಹತ್ವೀಕರಣ ಧೋರಣೆ ಮಾಡಿ ಸರ್ಕಾರ ಮಹತ್ವೀಕರಣ ಇವಾಗ ಇದನ್ನ ಕೂಡಲೇ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ನಮ್ಮ ಹೋರಾಟಗಳು ಖಂಡಿತವಾಗೂ ಮುಂದೆ ನಡೀತಾ ಇರ್ತವೆ.
ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವುದೇ ರಾಜ್ಯಗಳು ಮಾಡದಿರ್ತಕ್ಕಂಥ ದುಸ್ಸಾಹಸವನ್ನ ನೀವು ಕೈ ಹಾಕಿದ್ರಲ್ಲ, ಯಾಕೆ?
ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ ಪಕ್ಷ ಆಗಲಿ ಇದನ್ನ ಫೇಸ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ.
ದುಸ್ಸಾಹಸ ತಾನೇ ಇದು. ಅದು ಅಲ್ಪ ಸ್ವಲ್ಪ ಅಲ್ಲ, ಸಾವಿರಾರು ಎಕರೆಗಳು, ಸಾವಿರಾರು ಲಕ್ಷಾಂತರ ಎಕರೆಗಳು, ಸಾವಿರಾರು ರೈತರನ್ನ ನೀವು ನಿರ್ಗತಿಕರು ಮಾಡಿದ್ರಲ್ಲ, ನಿಮ್ಮ ಒಂದು ಸ್ವಾರ್ಥ ಸಲುವಾಗಿ ನಿರ್ಗತಿಕ ಇಡೀ ರಾಜ್ಯ ಕಾಯ್ತಾ ಇತ್ತು.
ಯಾಕಂದ್ರೆ ಇವತ್ತು 80% ರೈತರನ್ನು ಆಧರಿಸಿರ್ತಂಥ ದೇಶ ನಮ್ದು. ಇವತ್ತು ಇವರು ಮಾಡೋದಾದ್ರೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು, ನೀರಾವರಿಗೆ ಅನುಕೂಲ ಮಾಡ್ಕೊಡ್ಬೇಕು.
ಅಂತ ಸನ್ನಿವೇಶದಲ್ಲಿ ರೈತರನ್ನ, ಮಠ ಮಾನ್ಯಗಳನ್ನ, ಸಮಾಜವನ್ನ ಸಂಕಷ್ಟಕ್ಕೆ ಸಿಲುಕಿ ನೀವು ಪಾಲಾಗ್ಲಿಕ್ಕೆ ಹೊರಟ್ರಲ್ಲ.
ಇವರ ಭಿಕ್ಷೆಗಳು ಬೇಕಾಗಿಲ್ಲ ಯಾರಿಗೂ. ಇವ್ರು ಕೊಡ್ತಾ ಇದ್ದಾರೆ ಇವ್ರ ಓಟಿಗೋಸ್ಕರ. ಇವ್ರ ಭಿಕ್ಷೆ ಯಾರಿಗೂ ಬೇಕಾಗಿಲ್ಲ.
ಖಂಡಿತ ನಾವು ಈ ಸಭೆಯಿಂದ ನಾವು ಇವತ್ತು ಆಗ್ರಹಿಸ್ತಾ ಇದೀವಿ, ಇದು CBI ತನಿಖೆ ಆಗ್ಲೇಬೇಕು.
ಬೇಕಾಗಿರುವಂಥದ್ದು ರೈತರಿಗೆ ನೀರಿನ ಅನುಕೂಲವನ್ನು ಮಾಡಿಕೊಟ್ರೆ ಇವತ್ತು ದೇಶದಲ್ಲಿ ರೈತರು ಬದುಕ್ತಾರೆ.
ಯಾವ ತನಿಖೆ ಆಗ್ಬೇಕು?
ಇಲ್ಲ ಅಂದ್ರೆ ರೈತರ ಮಕ್ಕಳೆಲ್ಲ ಇವತ್ತು ಊರು ಬಿಟ್ಬಿಟ್ಟು ಸಿಟಿಗಳಿಗೆ ಬಂದು ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
CBI ತನಿಖೆ ಆಗ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ.
ಯಾಕೆ? ಇವರ ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಇರುವಂಥವ್ರು, ಸ್ವಾರ್ಥ ರಾಜಕಾರಣಿಗಳು ಜಾಸ್ತಿ ಆಗಿರೋದ್ರಿಂದ ಇವತ್ತು ರೈತರ ಮಕ್ಕಳು ಬೆಳೆದಂಥ ಬೆಳೆಗೆ ಬೆಲೆ ಸಿಗದೆ ಇರೋದ್ರಿಂದ, ಅವರಿಗೆ ಮಾರ್ಕೆಟ್ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ, ಈ ಮತ್ತೆ ಈ ಮಧ್ಯವರ್ತಿಗಳ ಹಾವಳಿ ತಡೆಯೋಕ್ಕಾಗದೆ ಇವತ್ತು ರೈತರು ಆತ್ಮಹತ್ಯೆಗಳನ್ನ ಮಾಡ್ಕೊತಾ ಇದ್ದಾರೆ.
ನಮ್ಮೆಲ್ಲರ ನಿದ್ದೆಯನ್ನ ನೀವು ಕೆಡಿಸಿದ್ದೀರಿ, ನೀವು ನಮ್ಮೆಲ್ಲರ ನಿದ್ದೆಯನ್ನ ನೀವು ಕೆಡಿಸಿದ್ದೀರಿ. ಹಾಗಾಗಿ ಇದು CBI ತನಿಖೆ ಆಗ್ಲೇಬೇಕು. ವಕ್ಫ್ ಭೂ ಅತಿಕ್ರಮಣ ಎಲ್ಲಿವರೆಗೆ ನಿಲ್ಲಲ್ವೋ ಅಲ್ಲಿವರೆಗೂ ನಾವ್ ಯಾರು ವಿಶ್ರಮಿಸಿಲ್ಲ. ನೀವು ರೈತರ ಮೇಲೆ, ಜಮೀನಲ್ಲಿ ಇರ್ತಕ್ಕಂಥ RTC ಮೇಲೆ ಕಾಲಂ ನಂಬರ್ 11 ಅಲ್ಲಿ ಇದನ್ನ ವಾಪಸ್ ತಕ್ಕಂತ ಕೇಳಿದ್ರು.
ಸಾಮಾನ್ಯವಾಗಿ ಈಗ ಯಾವಾಗಲೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ ರೈತರ ಆತ್ಮಹತ್ಯೆಗಳು ಸಾಮಾನ್ಯವಾಗಿ ನಡೀತಾ, ಅವ್ರ ಮೇಲೆ ಒತ್ತಡ ತರುವಂಥದ್ದು, ಅವ್ರ ಮೇಲೆ ಸಾಲ ಹೊರಿಸುವಂಥದ್ದು, ಅವರು ಸಾಲ ಮನ್ನಾ ಮಾಡೋದಿಲ್ಲ, ಅವ್ರಿಗೆ ಸಾಕಷ್ಟು ಅನ್ಯಾಯ ನಡೀತಾ ಇದೆ ಇವತ್ತು ದೇಶದಲ್ಲಿ ರೈತರಿಗೆ.
ಆದ್ರೆ ಹಾಕ್ಸೋದು ಯಾಕೆ ಹಾಕ್ಬೇಕು ಹೇಳಿ? ಏನ್ ಇವತ್ತು ನನ್ನ ಮೇಲೆ ಬಂದಿದೆ ದೂರು, ಇದು ಡೈವರ್ಷನ್ ಆಗುತ್ತೆ, ಆಮೇಲೆ ನಾನು ತೆಗೆದ್ಬಿಟ್ರೆ ಇದು ನಿಂತೋಯ್ತದೆ, ಅಲ್ಲಿ ನಾನು ಪಾರು ಈ ವ್ಯವಸ್ಥೆನೂ ಪಾರು ಅನ್ನುವಂಥ ಜಾಣತನದಲ್ಲಿ ನೀವು ದಡ್ಡ ಮುಖ್ಯಮಂತ್ರಿ ಅಲ್ಲ, ನೀವು ಒಬ್ಬ ವಕೀಲರು, ನೀವು ದಡ್ಡ ಮುಖ್ಯಮಂತ್ರಿ ಅಲ್ಲ, ನೀವು ವಕೀಲರು ನೀವು.
ಅದೆಲ್ಲ ನಿಲ್ಲಬೇಕು. ಸಿದ್ದರಾಮಯ್ಯನವ್ರ ಸರ್ಕಾರ ಇಂಥವನ್ನೆಲ್ಲ ಎಚ್ಚೆತ್ಕೊಂಡು ಮಾಡಲಿಲ್ಲ ಅಂತಂದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಏನು ಕಾಂಗ್ರೆಸ್ ಸರ್ಕಾರವನ್ನು ಬೇರ್ ಸಮೇತ ಕಿತ್ತಾಕ್ತಾರೆ.
ಹಾಗಾಗಿ ನೀವು ನಮ್ಮ ಸಮಾಜವನ್ನ ಇಕ್ಕಟ್ಟಿಸಿ ನೀವು ಜೋಕ್ ಮಾಡುವಂತ ಆ ದೃಷ್ಟಿಯಿಂದ ನಿಮ್ಗೆ ಇವತ್ತು ಒಂದು ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೀವಿ.
ರೈತರು ಇವತ್ತು ಏನು ಒಂದು ರಾಜಕಾರಣದ ಹೆಸರಲ್ಲಿ ಅವರ ಅಭಿಪ್ರಾಯಗಳನ್ನ ಬಿಡಬೇಕು.
ಈಗಲಾದ್ರೂ ಒಂಚೂರಾದ್ರೂ ಮಾನ ಮರ್ಯಾದೆ ಇದ್ರೆ ನೀವು ಈ ಕೂಡಲೇ ಸರ್ವ ಪಕ್ಷಗಳ ಸಭೆನಾರ ಕರೀರಿ, ಇಲ್ಲ ಒಂದು ದಿನದ ವಿಶೇಷ ಅಧಿವೇಶನ ಕರೀರಿ.
ಇವತ್ತೇನಾಗ್ತಾ ಇದೆ, ಕೆಲವು ನಾವು ನೋಡ್ತಾ ಇದ್ದೀವಿ, ಇವತ್ತು ಬೇರೆ ಜನಾಂಗದವರು ಇವತ್ತು ಒಟ್ಟಾಗಿ ವೋಟ್ ಮಾಡೋವಂಥ ಪದ್ಧತಿಯನ್ನ ಅವ್ರು ಇಟ್ಕೊತಾ ಇದ್ದಾರೆ.
ಅದರಲ್ಲಿ ನೀವು ಒಂದು ಸಲ ನಿರ್ಣಯ ಮಾಡಿ, ಏನು ಈ ವಕ್ಫ್ ಕಾನೂನಿನಲ್ಲಿ ತುಂಬಾ ಸಮಾಜ ವಿರೋಧಿ ವ್ಯವಸ್ಥೆ ಇದೆ, ರೈತರ ಜಮೀನನ್ನ ಕಿತ್ಕೊತಾ ಇದೆ, ಮಠ ಮಾನ್ಯಗಳ ಜಮೀನನ್ನ ಕಿತ್ತಾಕತಾ ಇದೆ, ಶಾಲಾ ಕಾಲೇಜುಗಳನ್ನ ಕಿತ್ಕೊತಾ ಇದೆ.
ಆದ್ರೆ ನಮ್ಮ ರೈತರಿಗೆ ಏನಾಗಿದೆ, ಎಲ್ಲ ಕಡೆ ಹೋಗ್ತಾರೆ, ಯೋಗ್ಯವಾದನ್ನ ಆಯ್ಕೆ ಮಾಡೋದ್ರಲ್ಲಿ ರೈತರು ಎಡುತ್ತಾ ಇದ್ದಾರೆ. ಅದನ್ನ ಬಿಡಬೇಕು. ಯಾರು ತಮಗೆ ಸೇವೆ ಮಾಡುವಂಥವ್ರು ಇದ್ದಾರೆ, ಯಾರು ತಮಗೆ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಗೆ ಸರ್ವಿಸ್ ಕೊಡ್ತು ಅಂತಾರೆ, ಅಂಥವ್ರನ್ನ ಆಯ್ಕೆ ಮಾಡೋದನ್ನ ರೈತರು ಕಲೀಲಿಲ್ಲ ಅಂದ್ರೆ ಇಂಥವು ಆಗಾಗ ದುರ್ಘಟನೆಗಳು ನಡೀತಾನೆ ಇರ್ತವೆ.
ಹಾಗಾಗಿ ಈ ವಕ್ಫ್ ಕಾಯ್ದೆಗೆ ಒಂದು ಸೂಕ್ತವಾದಂತಹ ನಿರ್ಣಯವನ್ನ ತಕೊಂಡು ಇದನ್ನ ರದ್ದು ಮಾಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಯಾಕೆ ಶಿಫಾರಸ್ ಮಾಡಬಾರ್ದು ನೀವು?
ರೈತರು ಎಚ್ಚೆತ್ಕೊಂಡು ಯಾರು ಯೋಗ್ಯವಾಗಿದ್ದಾರೆ, ಯಾರು ನಿಮ್ಮ ಜನಸೇವಕರು ಯಾರಿರ್ತಾರೆ, ಯಾರು ಸರ್ವಿಸ್ ಮೈಂಡೆಡ್ ಇದ್ದಾರೆ, ಯಾರು ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂಥವ್ರನ್ನ ಗುರುತಿಸ್.
ಯಾಕೆ ಮಾಡಬಾರ್ದು ನೀವು? ಖಂಡಿತ ಮಾಡ್ಬೋದು, ಆದ್ರೆ ನೀವು ಮಾಡೋದಿಲ್ಲ. ಹಾಗಾಗಿ ನಾವು ಎಲ್ಲಿವರೆಗೆ ನೀವು ಶಿಫಾರಸ್ ಮಾಡಲು ನಮ್ಮ ಹೋರಾಟದಲ್ಲಿ ಈ ಚಳವಳಿನ ತಗೊಂಡು ಹೋಗ್ತೀವಿ. ಎಲ್ಲ ಗ್ರಾಮಸ್ಥರಿಗೆ ಈ ಚಳವಳಿಯ
ರೈತರ ಜಮೀನುಗಳನ್ನೆಲ್ಲ ಮಾರಾಟಕ್ಕೆ.
ಹೋರಾಟ ಇಷ್ಟೇ ಸಾಲದು, ಎಲ್ಲ ಕಡೆನಲ್ಲೂ ಗ್ರಾಮ ಸಭೆಗಳಲ್ಲಿ ಇಂಥ ವಿಚಾರಗಳು ಚರ್ಚೆ ಆಗಬೇಕು.
ವಿಷಯನ ಅರ್ಥ ಮಾಡಿಸ್ತೀವಿ ನಾವು. ಅರ್ಥ ಮಾಡಿಸಿ ನಿಮ್ಮ ವಿರುದ್ಧ ನಾವು ತೊಡೆ ತಟ್ಟಿ ನಿಂತೇ ನಿಂತೀವಿ.
ರೈತರು ಮನೆ ಮನೆಗಳಲ್ಲಿ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು.
ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಒಂದು ಬಲಿಷ್ಠವಾದ ಬೀದಿಗೆ ಇಳಿದ್ರೆ ಕ್ಷಣ ಮಾತ್ರದಲ್ಲಿ ಉಳ್ಳೋಗ್ತೀರಿ ನೀವು.
ಇವತ್ತು ತಪ್ಪು, ರೈತರೆಲ್ಲ ಎಚ್ಚೆತ್ಕೋಬೇಕು. ಒಂದು ಇವತ್ತು ಅವ್ರದ್ದಾಗಿದೆ, ಮುಂದಿನ ದಿನಗಳಲ್ಲಿ ನಿಮ್ದಾಗ್ಬೋದು.
ಯಾವ ಮಾತ್ರದಲ್ಲಿ? ಕ್ಷಣ ಮಾತ್ರದಲ್ಲಿ ಉಳ್ಳೋಗ್ತೀರಿ ನೀವು. ಅಂತ ಸಾಕಷ್ಟು ನಿದರ್ಶನಗಳಿದೆ ಭೂಮಿ ಮೇಲೆ.
ಆದ್ರಿಂದ ಎಲ್ಲರೂ ಎಚ್ಚೆತ್ಕೊಂಡು ರೈತರು ಇದ್ರ ಬಗ್ಗೆ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗತ್ತೆ.
ಆ ದೃಷ್ಟಿಯಿಂದ ನಿಮ್ಗೊಂದು ಎಚ್ಚರಿಕೆ ಗಂಟೆ ಈಗಲೂ.
Okay, thank you.
ಧಿಕ್ಕಾರ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸಿದ್ದರಾಮಯ್ಯ ಖಾನ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಜಮೀರ್ ಅಹಮದ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ತಗೊಳ್ರಿ.
ಜಮೀರ್ ಅಹಮದ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಬೈರೇಗೌಡಗೆ ಧಿಕ್ಕಾರ,
ರೈತರ ಭೂಮಿಯಲ್ಲಿ ಪಾಣಿಯನ್ನು ಸೇರಿಸಿದ ಕೃಷ್ಣ ಬೈರೇಗೌಡನಿಗೆ,
ಧಿಕ್ಕಾರ, ಧಿಕ್ಕಾರ,
ರೈತರ ಭೂಮಿಯನ್ನು ಪಾಣಿಯಲ್ಲಿ ಸೇರಿಸಿರುವಂತಹ ವಕ್ಫ್ ಆಸ್ತಿಗೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಸಿದ್ದರಾಮುಲ್ಲಾ ಖಾನ್ಗೆ,
ಧಿಕ್ಕಾರ,
ಏಜೆಂಟ್ ಜಮೀರ್ ಖಾನ್ಗೆ,
ಧಿಕ್ಕಾರ, ಧಿಕ್ಕಾರ,
ರೈತ ವಿರೋಧಿ ಕೃಷ್ಣ ಬೈರೇಗೌಡರಿಗೆ.
ಧಿಕ್ಕಾರ, ಧಿಕ್ಕಾರ.
ಈ ಸರ್ಕಾರಗಳನ್ನು ರದ್ದು ಮಾಡಿ ರಾಜ್ಯಪಾಲರ ಆಳ್ವಿಕೆಗೆ ತರಬೇಕು ಅನ್ನೋ ವಿನಂತಿಯನ್ನ ಮಾಡ್ತಾ ಇದ್ದೀವಿ.